ಏನು ಇವತ್ತು ಲೈವ್ ಮುಖಾಂತರ ನನ್ನ ತಾಲೂಕಿನ ಜನತೆಗೆ ಒಂದು ವಿಷಯವನ್ನು ತಿಳಿಸೋದಕ್ಕೆ ಲೈವ್ ಮುಖಾಂತರ ಬಂದಿದ್ದೇನೆ ವಿಷಯ ಏನಂದರೆ ನೀವು ನನ್ನನ್ನು ರಾಜಕೀಯವಾಗಿ ಎಂಬತ್ತಾರನೇ ಇಸುವಿಂದ ಇಲ್ಲಿವರೆಗೂ ಕೂಡ ಬೆಳೆಸಿದಿರಿ ಅವಕಾಶ ಮಾಡಿಕೊಟ್ಟಿದ್ದೀರಿ ಅದೇ ರೀತಿ ಎರಡು ಸಾರಿ ಶಾಸಕನಾಗಿ ಮಾಡಿದಿರಿ ಎರಡನೇ ಅವಧಿಗೆ ಶಾಸನ ಆಗೋಂಥ ಸಂದರ್ಭದಲ್ಲಿ ಕಡಿಮೆ ಓಟಲ್ಲಿ ಎಮ್ ಎಲ್ ಎ ಆದರೂ ಕೂಡ ಎಮ್ ಎಲ್ ಎ ಆಗಿ ಮಾಡಿದಿರಿ ನನ್ನ ತಾಲೂಕಿನ ಜನತೆ ಇನ್ನೂರ ನಲವತ್ತೆಂಟು ಓಟಲ್ಲಿ ಎಮ್ ಎಲ್ ಎ ಡಿಕ್ಲೇರ್ ಆದಮೇಲೆ ನನ್ನ ಮೇಲೆ ಸೋತಂಥ ಅಭ್ಯರ್ಥಿ ಅವರಿಗೆ ಕೌಂಟಿಂಗ್ ಮೇಲೆ ಅನುಮಾನ ಬಂದು ಕೋರ್ಟ್ಗೆ ಹೋಗಿದ್ರು ಕೋರ್ಟಲ್ಲಿ ರೀಕೌಂಟಿಂಗ್ ಆಗಬೇಕು ಅಂತ ಕೇಳಿದರು ನಾನು ರೀಕೌಂಟಿಂಗ್ ಆಗಬೇಕು ಅಂತೇಳಿ ಅವರು ಕೋರ್ಟ್ಗೆ ಹೋದಂಥ ಸಂದರ್ಭದಲ್ಲಿ ಸುಮಾರು ಸದಗಳಲ್ಲೂ ಕೂಡ ನಾನು ಹೇಳಿದ್ದೀನಿ ನಾನು ಪಬ್ಲಿಕ್ಕು ಸಭೆಗಳಲ್ಲೂ ಕೂಡ ಹೇಳಿದ್ದೀನಿ ರೀಕೌಂಟಿಂಗ್ ಅಂತ ಏನು ಹೋಗಿದ್ದಾರೆ ಆ ರೀಕೌಂಟಿಂಗ್ ಏನಾದರೂ ಕೋರ್ಟಲ್ಲಿ ಆದೇಶ ಆದ ನಾನು ರೀಕೌಂಟಿಂಗ್ ಮೇಲೆ ರೀಕೌಂಟಿಂಗ್ ಮೇಲೆ ಚಾಲೆಂಜ್ ಮಾಡಲ್ಲ ಅಪೀಲ್ ಹೋಗಲ್ಲ ನಾನು ರೀಕೌಂಟಿಂಗ್ ಅಂತ ಆದರೆ ನಾನು ಸ್ವಾಗತ ಮಾಡ್ತೇನೆ ರೀಕೌಂಟಿಂಗ್ ಆಗಬೇಕು ಅಂತ ಕೂಡ ಹೇಳಿದ್ದೆ ಆದರೆ ಇವತ್ತಿನ ಕೋರ್ಟಿನ ಆದೇಶ ಚುನಾವಣೆಯ ಪ್ರಕ್ರಿಯೆಯನ್ನು ಶಾಸಕರನ್ನು ಅಸಿಂಧುಗೊಳಿಸಿ ಕೌಂಟಿಂಗ್ ಮಾಡಿ ಅಂತ ಆಗಿದೆ ರೀಕೌಂಟಿಂಗ್ ಮಾಡಿ ಅಂತ ಆಗಿದೆ ಅದರಿಂದ ತುಂಬ ಬೇಜಾರು ಕೂಡ ಆಗಿದೆ ಆದರೆ ನಾನು ಒಂದು ಮಾತು ನನ್ನ ತಾಲೂಕಿನ ಜನತೆಗೆ ನನ್ನ ಅಭಿಮಾನಿಗಳಿಗೆ ತಿಳಿಸೋದೇನಂದ್ರೆ ಯಾರೂ ಗಾಬರಿ ಆಗಬೇಡ್ರಿ ಈ ಆದೇಶ ಸುಪ್ರೀಂ ಕೋರ್ಟಲ್ಲಿ ಚಾಲೆಂಜ್ ಮಾಡ್ತೇವೆ ಮೂವತ್ತು ದಿವಸ ಈ ಆದೇಶ ಸ್ಟ್ರೈಕ್ ಕೂಡ ಕೊಟ್ಟಿದ್ದಾರೆ ನಾನು ಅವಾಗಲೇ ನೋಡಿದೆ ಒಬ್ಬ ಮಾಜಿ ಶಾಸಕ ಮಂಜುನಾಥ್ ಕೂಡ ಖುಷಿ ಆಗ್ಬಿಟ್ಟೆ ನಾನು ಆವಾಗಲೇ ಏನು ಶಾಸಕರಿಲ್ಲ ಮಾಲು ತಾಲೂಕು ತಬ್ಲೇ ಆಗಿಬಿಟ್ಟಿದೆ ಶಾಸಕರು ಅಂತ ನನಗೆ ಹೇಳ್ತೇನೆ ಒಂದು ಮಾತು ಇಲ್ಲಿ ಶಾಸಕರು ಇಲ್ಲದೆ ತಬ್ಬಲಿ ಆಗಿಲ್ಲ ಕೋರ್ಟು ಕೂಡ ಈ ಆದೇಶಕ್ಕೆ ಮೂವತ್ತು ದಿನ ಸ್ಟೈ ಕೊಟ್ಟಿದ್ದಾರೆ ಮೂವತ್ತು ದಿನ ಒಳಗಡೆ ನಾನೇನಾದರೂ ಈ ಆದೇಶಕ್ಕೆ ಸ್ಟೈ ಕೊಡದೇ ಇದ್ರೆ ತಾಲೂಕ್ ತಬ್ಬಿಲೆ ಆಗ್ತದೆ ಆದರೆ ತ ಕೋರ್ಟ್ ಇವತ್ತು ಮೂವತ್ತು ದಿನ ಆದೇಶ ಶಾಸಕನಾಗಿ ಮುಂದುವರಿಯಬಹುದು ಅಪೀಲ್ ಹೋಗೋದಕ್ಕೂ ಅವಕಾಶ ಮಾಡಿಕೊಟ್ಟಿದ್ದಾರೆ ಅದರಿಂದ ಯಾರು ನನ್ನ ಅಭಿಮಾನಿಗಳು ನನ್ನ ತಾಲೂಕಿನ ಜನತೆ ಗಾಬರಿ ಇದು ಯಾಕೆ ಹೆಂಗೆ ಆಯಿತು ಕೋರ್ಟ್ ಆದೇಶ ಆಶ್ಚರ್ಯಕರವಾಗಿದೆ ಆದರೆ ಸುಪ್ರೀಂ ಕೋರ್ಟಲ್ಲಿ ನಿಮ್ಗೆಲ್ಲರಿಗೂ ಕೂಡ ಜಯ ಸಿಗ್ತದ ನನ್ನ ಜಯ ಅಲ್ಲ ನನ್ನ ತಾಲೂಕಿನ ಜನತೆ ನೀವೇನು ರಾಜಕೀಯವಾಗಿ ನನ್ನ ಇಷ್ಟು ಬೆಳೆಸಿದಿರಿ ನೀವು ಯಾರೂ ಕೂಡ ಬೇಜಾರು ಪಡುವಂಥದ್ದಲ್ಲ ಭಯ ಬೀಳುವಂಥದ್ದಲ್ಲ ಮೂವತ್ತು ದಿವಸ ಏನು ನಮಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ ಮೂವತ್ತು ದಿವಸ ಒಳಗಡೆ ಸುಪ್ರೀಂ ಕೋರ್ಟ್ಗೆ ಅಪೀಲ್ ಹೋಗೋಣ ಅಪೀಲ್ ಹೋದರೆ ನ್ಯಾಯ ನಮ್ಮ ಪರ ಸಿಗ್ತದೆ ದಯವಿಟ್ಟು ನೀವು ಯಾರು ಕೂಡ ಗಾಬರಿ ಆಗಬೇಡ್ರಿ ಯಾವುದೇ ಸಂದರ್ಭದಲ್ಲಿ ಈ ವಿರೋಧ ಪಕ್ಷದ ಏನಾದರೂ ಮಾತಾಡಿದಾಗ ಇದಕ್ಕೆ ಇವತ್ತಿನ ಕೋರ್ಟ್ ಆದೇಶ ಹಿಂಗಾಗಿದೆ ಹಂಗೆ ಆಗಿದೆ ಅಂತ ಯಾರು ಗಾಬರಿ ಆಗಬೇಡ್ರಿ ಕೋರ್ಟ್ ಆದೇಶ ಆಗಿರೋದಿಷ್ಟೇ ಅದಕ್ಕೆ ಸ್ಟೇ ಆರ್ಡ್ರ್ ಕೂಡ ಇದೆ ಈ ಸ್ಟೇ ಆರ್ಡ್ರ್ ಒಳಗಡೆ ನಾವು ಕೋರ್ಟ್ಗೆ ಚಾಲೆಂಜ್ ಮಾಡಿ ಅದಕ್ಕೆ ನಮಗೆ ಅನುಕೂಲ ಆಗ್ತದೆ ಅನ್ನೋ ಒಂದು ಸಂದೇಶವನ್ನು ಭರವಸೆಯನ್ನು ನನ್ನ ತಾಲೂಕಿನ ಜನತೆಗೆ ನಾನು ಕೊಡ್ತೀನಿ ನಾನು ನೋಡಿದ್ರೆ ನಿಮ್ಗೆ ಹೆಂಗನಿಸ್ತದೆ ಧೈರ್ಯವಾಗಿದ್ದೀನಿ ನೀವೆಲ್ಲ ನನ್ನ ಅಭಿಮಾನಿ ಧೈರ್ಯವಾಗಿರ್ರಿ ಯಾರೋ ಗಾಬರಿ ಆಗಬೇಡ್ರಿ ಜೀವನದಲ್ಲಿ ನಾನೆಲ್ಲ ನೋಡ್ಸ್ಬಿಟ್ಟಿದೀನಿ ನೀವು ರಾಜಕೀಯವಾಗಿ ಒಳ್ಳೆ ಒಳ್ಳೆ ಅವಕಾಶಗಳು ಕೊಟ್ಟಿದ್ದೀರಿ ನಿಮ್ಮ ಅವಕಾಶ ಜೊತೆಗೆ ಇಂಥವೆಲ್ಲ ಫೇಸ್ ಮಾಡೋಕ್ಕೆ ಆರೋಗ್ಯನೂ ಕೊಟ್ಟಿದ್ದೇನೆ ದೇವರು ನಿಮ್ಮ ಧೈರ್ಯನೂ ಕೊ ನೀವು ಇರೋದ್ರಿಂದ ನಿಮ್ಮ ಧೈರ್ಯ ಕೂಡ ಇದೆ ಇಂಥ ಸುಮಾರು ಇಂಥ ನೂರಾರು ಬೇಕಾದಷ್ಟು ತೊಂದರೆಯಲ್ಲಿ ಕೊಟ್ಟರು ಆದರೂ ಕೂಡ ದೇವರು ನೀವಿದ್ರಿ ನನ್ನ ಜೊತೆಗೆ ಆದ್ರೆ ಇವತ್ತು ಕೋರ್ಟು ಗೌರವ ನ್ಯಾಯಾಲಯ